ಅಂಬಾನಿ ನ್ಯೂಸ್ ಗೆ ಸ್ವಾಗತ ಪ್ರತಿದಿನ ನ್ಯೂಸ್ ಅಪ್ಡೇಟ್ಗಾಗಿ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಅಂಬಾನಿ ನ್ಯೂಸ್ ಗೆ ಸ್ವಾಗತ ನಂದಗಾನಹಳ್ಳಿ ವಿವಿಎಸ್ಎನ್ ಅಧ್ಯಕ್ಷರಾಗಿ ಕೃಷ್ಣಮೂರ್ತಿ ಉಪಾಧ್ಯಕ್ಷೆ ರತ್ನಮ್ಮ ಅವಿರೋಧವಾಗಿ ಆಯ್ಕೆ ಚಿಂತಾಮಣಿ ತಾಲೂಕಿನ ನಂದಗಾನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ಇಂದು ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಎಸ್ ಕೃಷ್ಣಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ರತ್ನಮ್ಮ ನಲ್ಲಪ್ಪರೆಡ್ಡಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಇತ್ತೀಚೆಗೆ ಸಂಘದ ಎಲ್ಲ ನಿರ್ದೇಶಕರ ಸ್ಥಾನಗಳಿಗೆ ಚುನಾವಣೆ ನಡೆದಿದ್ದು ಎಲ್ಲ ಹನ್ನೆರಡು ನಿರ್ದೇಶಕರ ಅವಿರೋಧವಾಗಿ ಆಯ್ಕೆಗೊಂಡಿದ್ದರು ಇಂದು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ಚುನಾವಣಾ ದಿನಾಂಕ ನಿಗದಿಯಾಗಿದ್ದು ಅಧ್ಯಕ್ಷರ ಸ್ಥಾನಕ್ಕೆ ಎಸ್ ಕೃಷ್ಣಮೂರ್ತಿ ಉಪಾಧ್ಯಕ್ಷರ ಸ್ಥಾನಕ್ಕೆ ರತ್ನಮ್ಮ ನಲ್ಲಪ್ಪರೆಡ್ಡಿ ಮಾತ್ರ ನಾಮಪತ್ರಗಳನ್ನು ಸಲ್ಲಿಸಿದ್ದು ಬೇರೆ ನಿರ್ದೇಶಕರು ನಾಮಪತ್ರ ಸಲ್ಲಿಸದೇ ಇರುವ ಕಾರಣ ಇಬ್ಬರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ ಎಂದು ಚುನಾವಣೆ ಅಧಿಕಾರಿ ಎನ್ ವನಿತಾ ಘೋಷಣೆ ಮಾಡಿದರು ಫಲಿತಾಂಶ ಪ್ರಕಟವಾಗಿದ್ದಂತೆ ಕಾಂಗ್ರೆಸ್ ಪಕ್ಷದ ಬೆಂಬಲಿಗರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರಿಗೆ ಹೂಮಾಲೆ ಹಾಕಿ ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಾಚರಣೆ ಮಾಡಿದ್ದರು ನೂತನ ಅಧ್ಯಕ್ಷರಾದ ಎಸ್ ಕೃಷ್ಣಮೂರ್ತಿ ಅವರು ಮಾತನಾಡಿ ನಮ್ಮ ನಾಯಕ ಹಾಗೂ ಹಾಲಿ ಸಚಿವ ಡಾಕ್ಟರ್ ಎಂ ಸಿ ಸುಧಾಕರ್ ಮತ್ತು ಸಂಘದ ಎಲ್ಲ ನಿರ್ದೇಶಕರ ಸಹಕಾರದಿಂದಲೇ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದೇನೆ ನೂತನಹಳ್ಳಿ ವ್ಯವಸಾಯ ಸೇವಾ ಸಹಕಾರ ಸಂಘ ಸಾವಿರದ ಒಂಬೈನೂರ ಅರವತ್ತ್ ನಾಲ್ಕರಲ್ಲಿ ಸ್ಥಾಪನೆಯಾಗಿದ್ದು ಇಂದಿನವರೆಗೂ ಉತ್ತಮವಾಗಿ ನಡೆದುಕೊಂಡು ಬರುತ್ತಿದೆ ತಾನು ಕೂಡ ತನ್ನ ಅವಧಿಯಲ್ಲಿ ಯಾವುದೇ ಪಕ್ಷ ಭೇದ ಮಾಡದೆ ಮಹಿಳೆಯರು ರೈತರಿಗೆ ಅನುಕೂಲವಾಗುವ ರೀತಿಯಲ್ಲಿ ಸಾಲಗಳನ್ನು ನೀಡಿ ಮತ್ತಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಮಾಡಿ ಸಂಘವನ್ನು ಮಾದರಿ ಸಂಘವನ್ನಾಗಿ ಮಾಡುವುದಾಗಿ ತಿಳಿಸಿದರು ನಂತರ ಮಾಜಿ ಅಧ್ಯಕ್ಷರಾದ ಲಕ್ಷ್ಮೀನಾರಾಯಣ ರೆಡ್ಡಿ ಮಾತನಾಡಿ ಈಗಾಗಲೇ ಸಂಘದಿಂದ ಸ್ತ್ರೀಶಕ್ತಿ ಸಂಘಗಳಿಗೆ ನಾಲ್ಕು ಪಾಯಿಂಟ್ ಎಪ್ಪತ್ತು ಕೋಟಿ ರು ರೈತರಿಗೆ ಐದು ಪಾಯಿಂಟ್ ಎಪ್ಪತ್ತು ಕೋಟಿ ರು ಶೂನ್ಯ ಬಡ್ಡಿಯಲ್ಲಿ ಸಾಲಗಳನ್ನು ವಿತರಣೆ ಮಾಡಲಾಗಿದೆ ಮುಂದಿನ ದಿನಗಳಲ್ಲಿ ಮತ್ತಷ್ಟು ಜನರಿಗೆ ಸಾಲವನ್ನು ನೀಡುವುದಾಗಿ ತಿಳಿಸಿದರು ಈ ಸಂದರ್ಭದಲ್ಲಿ ನಿರ್ದೇಶಕರಾದ ಎನ್ಸಿ ಆಂಜನೇಯ ರೆಡ್ಡಿ ರಘುನಾಥ್ ರೆಡ್ಡಿ ಜಯರಾಮರೆಡ್ಡಿ ಎಸ್ ಶೋಭಾ ಎಸ್ ಕೃಷ್ಣಪ್ಪ ಪೂಜಾರಿ ರಾಜಣ್ಣ ಬಿ ಅಮಿರ್ ಚಾನ್ ಕೆ ಕೆಎನ್ ಬೈರಾರೆಡ್ಡಿ ನಾರಾಯಣಸ್ವಾಮಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಹಾಲಿ ಅನೋರ್ ಖಾನ್ ಲಲಿತಮ್ಮ ಶಿವಣ್ಣ ಉಪಾಧ್ಯಕ್ಷರಾದ ಶಂಕರಪ್ಪ ಸೋಮಶೇಖರ್ ರೆಡ್ಡಿ ರಾವ್ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಬೈನಾರ್ಹಳ್ಳಿ ಶ್ರೀನಿವಾಸ್ ಕಾರ್ತಿಕ್ ರಾವ್ ವೆಂಕಟೇಶ್ ಖಾನ್ ತನ್ವೀಶ್ ಕಾಶಾ ಸೇರಿದಂತೆ ಮತ್ತಿತರರು ಇದ್ದರು ಸಂಘ ಸ್ಥಾಪನೆ ನಮ್ಮ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಮತ್ತು ಅವರ ಕುಟುಂಬ ತುಂಬಾ ಸಪೋರ್ಟ್ ಮಾಡಿಕೊಂಡು ಬಂದಿದ್ದಾರೆ ಎಲ್ಲರೂ ತುಂಬ ಸಪೋರ್ಟ್ ಮಾಡ್ಕೊಂಡು ಬಂದಿದ್ದಾರೆ ಮತ್ತು ಅವ್ರಿಗೆ ನಾವು ನಾ ನನ್ನ ಪರವಾಗಿ ಮತ್ತು ನಮ್ಮ ಎಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅದೇ ಥರ ನಮ್ಮ ಅಶ್ವತ್ ಗೊಲ್ಲಹಳ್ಳಿ ಅಶ್ವತ್ಥನಾರಾಯಣ ರೆಡ್ಡಿ ಅವರ ಕುಟುಂಬ ಮತ್ತು ನಮ್ಮ ನಂದಗಾನಹಳ್ಳಿ ಅಶ್ವಥ್ ನಾರಾಯಣ ರೆಡ್ಡಿ ಅವರ ಕುಟುಂಬ ನಮ್ಮ ರಾಮರೆಡ್ಡಿ ಗಂಡರಗಾನಹಳ್ಳಿ ರೆಡ್ಡಿ ಅವರ ಕುಟುಂಬ ನಮ್ಮ ರೆಡ್ಡಿ ಶ್ರೀರಾಮ್ ರೆಡ್ಡಿ ಅವರು ಈ ಈ ಕುಟುಂಬದವರು ತುಂಬ ಇದಕ್ಕೆ ಒತ್ತು ನೀಡಿ ತುಂಬ ಜನ ಅಧ್ಯಕ್ಷರಾಗಿದ್ದಾರೆ ನಮ್ಮ ರವಣ್ಣ ಅವರು ಅಂಜ ರೆಡ್ಡಿ ಅವರು ತುಂಬ ಜನ ಇಲ್ಲಿ ನಾಯಣಸಮ್ಮಣ್ಣ ಅವರು ತುಂಬ ಜನ ಅಧ್ಯಕ್ಷರಾಗಿದ್ದಾರೆ ಆ ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರಾಗಿದ್ದಾರೆ ತುಂಬ ಜನ ಅವ ನಮ್ಮ ಈ ಎಲ್ಲ ಎಲ್ಲರೂ ಅಧ್ಯಕ್ಷರಾಗಕ್ಕೆ ನಮ್ಮ ಎಮ್ ಸಿ ಸುಧಾಕರ್ ರೆಡ್ಡಿ ಅವರ ಕುಟುಂಬ ಕಾರಣ ಅವರ ಅವರ ಋಣವನ್ನು ನಾವು ತೀರಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತೇನೆ ಹಾಗೆಯೇ ಇಲ್ಲಿ ಇನಾಮ್ನೆಸ್ ಇನಾಮ್ ನೆಸ್ ಆಗ ಆಗೋಕ್ಕೆ ತುಂಬ ಜನ ಅಣ್ಣ ತಮ್ಮಂದಿರು ಕಷ್ಟಪಟ್ಟಿದ್ದಾರೆ ನಂದಗಾನಹಳ್ಳಿ ಮುರುಗ್ಮಾಲ ಪಂಚಾಯತಿ ಅವರು ಅವರು ಹೆಸರು ಹೆಸರು ಹೇಳ್ಕೊಳ್ತಾ ಅವ್ರಿಗೆ ನಾನು ಕೃತಜ್ಞತೆಗಳನ್ನು ಧನ್ಯವಾದಗಳನ್ನು ಹೇಳೋಕ್ಕೆ ಇಷ್ಟಪ ಇಷ್ಟಪಡ್ತೀನಿ ಯಾಕಂದರೆ ಇನಾಮ್ ನ್ಯೂಸ್ ಆಗೋದು ತುಂಬ ಅಪರೂಪ ಆದರೆ ಎಲ್ಲರೂ ಕೈ ಜೋಡಿಸಿ ಎಲ್ಲರೂ ಕೈ ಜೋಡಿಸಿ ಹೆಸರುಗಳೇ ಹೇಳಿದರೆ ಜಾಸ್ತಿ ಇದೆ ಅದರಿಂದ ಹೆಸರುಗಳು ಹೇಳ್ತಾ ಇಲ್ಲ ದಯವಿಟ್ಟು ತಪ್ಪು ತಿಳ್ಕೊಬಾರ್ದು ಎಲ್ಲರೂ ನಮಗೆ ಒಂದು ಇನಾಮ್ನೆ ಆಗೋಕ್ಕೆ ತುಂಬ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅವರು ಅವರ ಋಣನ ನಾನು ಯಾವತ್ತೂ ಮರೆಯಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಲಕ್ಷ್ಮಣ್ ರೆಡ್ಡಿ ಅವರು ಹೇಳ್ದಂಗೆ ನಾನು ಎಲ್ಲ ಅಧ್ಯಕ್ಷರ ಉಪಾಧ್ಯಕ್ಷರ ಸದಸ್ಯರ ಅಂದರೆ ಮಾಜಿ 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 ಆಗ್ಬೋದು ಹಾಲಿ ಆಗ್ಬೋದು ಅವರ ಸಲಹೆ ಸೂಚನೆಗಳನ್ನು ತಗೊಂಡು ನಾನು ಮುಂದೆ ನಡೀತೀನ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಎಂ ಸಿ ಸುಧಾಕರ್ ರೆಡ್ಡಿ ಅವರು ಅವರ ಋಣ ಯಾವ ಥರ ತೀರಿಸಬೇಕು ಅಂತ ಅನಿಸುತ್ತೆ ಅಂದರೆ ಅವರು ತುಂಬ ಅಭಿವೃದ್ಧಿಗೆ ಒತ್ತು ನೀಡ್ತಾ ಇದ್ದಾರೆ ನಾನು ಇವತ್ತಿಂದ ಅವರ ಅಭಿವೃದ್ಧಿ ಕಾರ್ಯಗಳನ್ನು ಜನಗಳಿಗೆ ಮುಚ್ಚಿಸುವಂಥ ಕೆಲಸ ನಮ್ಮ ಕೈಯಲ್ಲಿ ನಾವು ಮುಚ್ಚುವಂಥ ಕೆಲಸ ಮಾಡಬೇಕು ಅದು ನನಗೆ ಮನಸ್ಸಲ್ಲಿ ಬಂದಿದೆ ಯಾಕಂದರೆ ಅಭಿವೃದ್ಧಿ ಮಾಡ್ತಾ ಇದ್ದಾರೆ ಅದನ್ನು ಜನಗಳಿಗೆ ಇಲ್ಲ ಅದರಿಂದ ನಾನು ಮನಸ್ಫೂರ್ತಿಯಾಗಿ ಅವರು ಅಭಿವೃದ್ಧಿ ಕೆಲಸಗಳನ್ನು ನಾನು ಜನಗಳ ಮುಂದೆ ಇಡೋಕ್ಕೆ ಇಷ್ಟಪಡ್ತೀನಿ ಮತ್ತು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ ಅವರಿಗೆ ಕೈ ಮುಗಿದು ನಾನು ಧನ ವಂದನೆಗಳನ್ನು ಧನ್ಯವಾದಗಳನ್ನು ತಿಳಿಸುತ್ತೇನೆ ಚುನಾವಣೆ ನಡೆದಿದ್ದು ಆ ಚುನಾವಣೆಯಲ್ಲಿ ನಮ್ಮ ಏನು ಇವಾಗ ಕೃಷ್ಣಮೂರ್ತಿ ಕೃಷ್ಣಮೂರ್ತಿಯವರು ಮತ್ತು ರಕ್ಕಮ್ಮನವರು ಮತ್ತು ಎಲ್ಲ ನಿರ್ದೇಶಕರು ಸಹ ಅವಿರೋಧವಾಗಿ ಆಯ್ಕೆ ಆಗಿರ್ತಾರೆ ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ಈ ಒಂದು ನಂದ್ಯಾನಡ ವ್ಯವಸಾಯ ಸೇವಾ ಸಹಕಾರ ಸಂಘದ ಎಲ್ಲ ನಿರ್ದೇಶಕರಿಗೂ ಮತ್ತು ಈ ಸೇವಾ ಸಹಕಾರ ಸಂಘದ ಎಲ್ಲ ಎಲ್ಲ ಸದಸ್ಯರಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ನಮ್ಮ ಈ ಒಂದು ಮುರುಮಲ್ಲ ಮತ್ತು ಪಲ್ಲೆ ಗ್ರಾಮ ಪಂಚಾಯತ್ ಎಲ್ಲ ಮುಖಂಡರಿಗೂ ಕಾರ್ಯಕರ್ತರಿಗೂ ಅಭಿಮಾನಿಗಳಿಗೂ ಮತ್ತು ಈ ಒಂದು ಅವಿರೋಧವಾಗಿ ಆಯ್ಕೆಯಾಗಲು ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಸಹಕಾರ ನೀಡಿದಂಥ ಮತ್ತು ಈ ಒಂದು ಚುನಾವಣೆ ನಡೆಯಲು ಮತ್ತು ನಮ್ಮ ಏನು ನಮ್ಮ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ರೆಡ್ಡಿ ಅವರ ಒಂದು ಮಾರ್ಗದರ್ಶನದಂತೆ ಇವತ್ತು ಈ ಒಂದು ಚುನಾವಣೆಯನ್ನು ನಡೆದಿದ್ದು ಈ ಚುನಾವಣೆಯಲ್ಲಿ ಎಲ್ಲರೂ ಸಹ ಅವಿರೋಧ ಆಯ್ಕೆಯಾಗಿದ್ದು ಇವತ್ತು ಚುನಾವಣೆ ನಡೆದಿದ್ದು ಈ ಚುನಾವಣೆಯಲ್ಲಿ ನಮ್ಮ ಕೃಷ್ಣಮೂರ್ತಿಯವರು ಏನು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಮತ್ತು ಮುಕ್ಕಳ್ಳಿ ರತ್ತಮ್ಮನವರು ಆಯ್ಕೆಯಾಗಿ ಇವತ್ತು ಈ ಒಂದು ನಂದಗ್ಯಾನಿ ವ್ಯವಸಾಯ ಸೇವಾ ಸಹಕಾರ ಸಂಘ ಅವಿರೋಧ ಆಯ್ಕೆ ಆಗಿರ್ತಕ್ಕಂಥದ್ದು ತಮಗೆಲ್ಲ ತಿಳಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಈ ಸಂದರ್ಭದಲ್ಲಿ ಈ ಒಂದು ನಂದ್ಯಾನಿ ವ್ಯವಸಾಯ ಸೇವಾ ಸಹಕಾರ ಸಂಘವನ್ನು ಏನು ನಮ್ಮ ನೂತನವಾಗಿ ಆಗಿರ್ತಕ್ಕಂಥ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಎಲ್ಲರೂ ಸೇರಿ ಎಲ್ಲ ನಿರ್ದೇಶಕರ ಒಂದು ಸೂಚನೆ ಮೇರೆಗೆ ಮತ್ತು ನಮ್ಮ ಸಚಿವರಾದ ಸುಧಾಕರ್ ಅವರ ಸೂಚನೆ ಸಲಹೆಗಳನ್ನು ಪಡೆದುಕೊಂಡು ಮತ್ತು ಎಲ್ಲ ಮುಖಂಡರ ಕಾರ್ಯಕರ್ತರ ಅಭಿಮಾನಿಗಳ ಮತ್ತು ಎಲ್ಲ ನಿರ್ದಿಷ್ಟ ಸೂಚನೆ ಸಲಹೆಗಳನ್ನು ಪಡೆದುಕೊಂಡು ಈ ಒಂದು ವ್ಯವಸಾಯ ಸೇವಾ ಸಹಕಾರ ಸಹಕಾರ ಸಂಘವನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅಭಿವೃದ್ಧಿ ಪಡಿಸಲಿಕ್ಕೆ ತಾವೆಲ್ಲ ತಾವೆಲ್ಲ ಪ್ರಯತ್ನ ಮಾಡಬೇಕು ಈಗಾಗಲೇ ಈ ಒಂದು ಸೊಸೈಟಿಯಿಂದ ನಾವು ಶ್ರೀ ಕ್ಷೇತ್ರ ಸಂಘಗಳಿಗೆ ಶೂನ್ಯ ಬಡ್ಡಿ ದರದಲ್ಲಿ ಕೋಟ್ಯಾಂತರ ರೂಪಾಯಿ ಸಾಲವನ್ನು ಕೊಟ್ಟಿದ್ದೇವೆ ಅದೇ ರೀತಿ ರೈತರಿಗೆ ಏನು ಇವತ್ತು ಕೆ ಸಿ ಸಿ ಸಾಲವನ್ನು ಈ ಒಂದು ಸೊಸೈಟಿ ಮುಖಾಂತರ ನಾವು ಕೊಟ್ಟಿದ್ದೇವೆ ಮುಂದಿನ ದಿನಗಳಲ್ಲಿ ಇವತ್ತೇನು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಿ ಆರು ತಿಂಗಳಾಗಿದೆ ಅದು ಅಧಿಕೃತವಾಗಿ ಇನ್ನೂ ಘೋಷಣೆ ಆಗಿಲ್ಲ ಅದು ಘೋಷಣೆ ಆದ ತಕ್ಷಣ ತಾವು ಅಧ್ಯಕ್ಷರು ಉಪಾಧ್ಯಕ್ಷರು ನಿರ್ದೇಶಕರು ಎಲ್ಲರೂ ಸೇರಿ ಈ ಒಂದು ಸೊಸೈಟಿ ಮುಖಾಂತರ ಯಾರು ಶಕ್ತಿ ಸಂಘದವರಿದ್ದಾರೆ ಮತ್ತು ಕೆ ಸಿ ಸಿ ಸಾಲವನ್ನು ತಾವು ಎಲ್ಲ ಪ್ರಯತ್ನ ಪಟ್ಟು ಎಲ್ಲರಿಗೂ ಸಹ ಶೂನ್ಯ ಬಡ್ಡಿ ದರದಲ್ಲಿ ಈ ಒಂದು ಸಾಲವನ್ನು ಕೊಡಿಸ್ಬೇಕಂತ ನಿಮ್ಮಲ್ಲಿ ನಾವು ಎಲ್ಲರೂ ಸಹ ತಮ್ಮಲ್ಲಿ ನಾವು ಮನವಿ ಮಾಡ್ತಾ ಏನು ನಮ್ಮ ಉಸ್ತುವಾರಿ ಸಚಿವರು ಏನು ಮತ್ತು ಚೋಡರೆಡ್ಡಿ ಅವರು ಸುಮಾರು ಇಪ್ಪತ್ತು ಮೂವತ್ತು ವರ್ಷಗಳಿಂದ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಸಹಕಾರ ಕ್ಷೇತ್ರಗಳನ್ನು ಬಲಪಡಿಸಿಕೊಂಡು ಎಲ್ಲ ಕ್ಷೇತ್ರಗಳಲ್ಲಿ ಅದು ಬಿ ಎಸ್ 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 ಸೊಸೈಟಿಗಳಾಗಿರ್ಬೋದು ಎಂ ಪಿ ಎಸ್ ಸೊಸೈಟಿಗಳಾಗಿರ್ಬೋದು ಆಮೇಲೆ ಟಿ ಎ ಪಿ ಎಸ್ ಸೊಸೈಟಿ ಆಗಿರ್ಬೋದು ಎ ಪಿ ಎಂ ಸಿ ಸೊಸೈಟಿ ಆಗಿರ್ಬೋದು ಮತ್ತು ಏನು ಈ ರೇಷ್ಮೆ ಬೆಳೆಗಾರ ಸಹಕಾರ ಸಂಘಗಳಾಗಿರ್ಬೋದು ಪತ್ತಿನ ಸಹಕಾರ ಸಂಘಗಳಾಗಿರ್ಬೋದು ಇಡೀ ತಾಲೂಕಿನಲ್ಲಿ ಈ ಸಹಕಾರ ಕ್ಷೇತ್ರ ಏನಿದೆ ಅದನ್ನ ಚೋಡರೆಡ್ಡಿ ಕಾಲೇಜಿಂದಲೂ ಸುಧಾಕರ್ ರೆಡ್ಡಿ ಅವರು ಉಳಿಸ್ಕೊಂಡು ಬೆಳೆಸ್ಕೊಂಡು ಈ ಒಂದು ತಾಲೂಕಿನ ಎಲ್ಲಾ ರೈತರಿಗೂ ಶಿಕ್ಷಕ ಸಂಘದ ಅನುಕೂಲ ಆಗ್ತಕ್ಕಂತ ಒಂದು ಒಳ್ಳೆಯ ಕೆಲಸಗಳನ್ನ ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ನಡ್ಸ್ಕೊಂಡು ಬರ್ತಾ ಇದ್ದಾರೆ ಅದೇ ರೀತಿ ಅವರ ಮಾರ್ಗದರ್ಶನದಲ್ಲಿ ತಾವೇನಿವತ್ತು ತಾವು ಇಲ್ಲಿ ಗೆದ್ದೀರ ತಾವೂ ಸಹ ನಮ್ಮ ಸಚಿವರ ಸುಧಾಕರ್ ರೆಡ್ಡಿಯವರ ಅವರ ಒಂದು ಮಾರ್ಗದರ್ಶನದಂತೆ ಅವರ ಸೂಚನೆ ಸಲಹೆಯಂತೆ ತಾವು ಸಹ ಈ ಒಂದು ತಾಲೂಕಿನಲ್ಲಿ ಅಲ್ಲಿ ಈ ಒಂದು ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲರಿಗೂ ಮಹಿಳೆಯರಿಗೆ ಶುಣ್ಣ ಬಡ್ಡಿ ದರ ದರದಲ್ಲಿ ಸಾಲಗಳನ್ನು ಕೊಡಿಸಬೇಕು ಮತ್ತು ಕೆ ಸಿ ಸಿ ಸಾಲಗಳನ್ನು ಕೊಡಿಸಬೇಕು ಮತ್ತು ಈ ಒಂದು ಸೊಸೈಟಿಯನ್ನು ಪಾರದರ್ಶಕವಾಗಿ ಪ್ರಾಮಾಣಿಕವಾಗಿ ಇದನ್ನ ಅಭಿವೃದ್ಧಿ ತಾವೆಲ್ಲ ಅಧ್ಯಕ್ಷರು ಉಪಾಧ್ಯಕ್ಷರು ಸದಸ್ಯರು ಏನು ತಾವೆಲ್ಲ ಪ್ರಯತ್ನ ಮಾಡಿ ಆ ಏನು ಚೋಡ್ರೆಡ್ಡಿ ಅವರು ಸುಧಾಕರ್ ರೆಡ್ಡಿ ಈ ಒಂದು ಸಹಕಾರ ಕ್ಷೇತ್ರವನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ ಆ ಒಂದು ಕೀರ್ತಿಯನ್ನ ತಾವು ಸಹ ತಂದು ಅವ್ರಿಗೆ ಈ ಜಿಲ್ಲೆಯಲ್ಲಿ ಒಂದು ಒಳ್ಳೆಯ ಹೆಸರು ಮತ್ತು ಕೀರ್ತಿಯನ್ನು ತರಬೇಕಂತ ಈ ಸಂದರ್ಭದಲ್ಲಿ ನಾನು ತಮ್ಮಲ್ಲಿ ಎಲ್ಲರೂ ಸಹ ಎಲ್ಲರಲ್ಲಿ ನನ್ನ ಮನವಿಯನ್ನು ಮಾಡ್ಕೊಳ್ತಾ ಇದ್ದೇನೆ ಅದೇ ರೀತಿ ಇವತ್ತು ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಲು ನಮ್ಮ ಎರಡೂ ಪಂಚಾಯಿತಿ ಎಲ್ಲ ಮುಖಂಡರು ಅಶ್ವಥ್ ರೆಡ್ಡಿ ಅಣ್ಣವರು ಶ್ರೀರಾಮ್ ರೆಡ್ಡಿ ಅವರು ಮತ್ತು ಅನೇಕ ಎಲ್ಲ ಮುಖಂಡರು ಸಹ ಇವತ್ತು ಸುಮಾರು ಇಪ್ಪತ್ತ್ ಮೂವತ್ತು ವರ್ಷಗಳಿಂದ ಕಷ್ಟಪಟ್ಟು ಈ ಒಂದು ಸೊಸೆಯನ್ನು ಉಳಿಸ್ಕೊಂಡು ಬೆಳೆಸ್ಕೊಂಡು ಬಂದಿದ್ದಾರೆ ಎಲ್ಲ ಕಾರ್ಯಕರ್ತರು ಎಲ್ಲರೂ ಇವತ್ತು ನಿರ್ದೇಶಕರಾಗಲಿ ಸದಸ್ಯರಾಗಲಿ ಮತ್ತು ಎರಡು ಪಂಚಾಯತ್ ಎಲ್ಲ ಎಲ್ಲ ಮುಖಂಡರು ಕಾರ್ಯಕರ್ತರ ಅಭಿಮಾನಿಗಳು ಹೆಚ್ಚಿನ ರೀತಿಯಲ್ಲಿ ಶ್ರಮ ವಹಿಸಿ ಅವಿರೋಧವಾಗಿ ಆಯ್ಕೆ ಆಗಲಿ ಎಲ್ಲರೂ ಸಹ ಕಾರಣಕರ್ತ ಕರ್ತರಾಗಿದ್ದಾರೆ ಅಂತಕ್ಕಂಥ ವಿಚಾರವನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತಾ ಹಿಂದ್ ಜೈ ಕರ್ನಾಟಕ ಸಹಕಾರ ಸಂಘಕ್ಕೆ ಚುನಾವಣೆ ನಡೆದಿದ್ದು ಈ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಎಸ್ ಕೃಷ್ಣಮೂರ್ತಿ ಗೊಲ್ಲಳ್ಳಿ ಉಪಾಧ್ಯಕ್ಷರಾಗಿ ಮುದ್ದಳ್ಳಿ ರತ್ತಮ್ಮನವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಅವಿರೋಧವಾಗಿ ಆಯ್ಕೆ ಆಗಲು ಕಾರಣಕರ್ತರಾದಂಥ ಕಟ್ನಾ ನಮ್ಮ ಬಿಡಿ ಎಫೆಕ್ಟ್ ಉಟ್ಕೊಂಡು ಆಯ್ಕೆ bai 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 রঘুনাথ রেড্ডি রঘুনাথ রেড্ডি よろしくお願